ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರಂ ಮೇಲಿತಂ ಮೇನು ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂತಹ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಕಳೆದ ಒಂದು ಸಂಚಿಕೆಯಲ್ಲಿ ನಾವು ಸ್ವಾತಿ ನಕ್ಷತ್ರ, ಆ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜನನ ಫಲ, ಚರಣ ಫಲ ಹಾಗೂ ಜೀವಿತಾವಧಿಯಲ್ಲಿ ಬರ್ತಕ್ಕಂಥ ಕಂಠಗಳ ಬಗ್ಗೆ ಮಾತನಾಡಿದ್ವಿ. ಒಂದಿಷ್ಟು ಮಾಹಿತಿಗಳನ್ನು ತಮ್ಮೊಡನೆ ಹಂಚಿಕೊಂಡಿದ್ದೆ. ಇಂದಿನ ಒಂದು ಸಂಚಿಕೆಯಲ್ಲಿ ನಾವು ವಿಶಾಖ ನಕ್ಷತ್ರ, ಈ ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜನನ ಫಲಗಳು ಹಾಗೂ ಚರಣ ಫಲಗಳು ಹಾಗೂ ಬರುವಂಥ ಕಂಠಗಳು, ಈ ವಿಚಾರವಾಗಿ ಒಂದಿಷ್ಟು ಮಾಹಿತಿಗಳನ್ನು ಏನು ಕೇಳಿದ್ರೆ ಹಂಚಿಕೊಳ್ತಕ್ಕಂಥದ್ದು. ಯಾರ್ಯಾರು ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದ್ದೀರಿ ಅವರೆಲ್ಲರೂ ಕೂಡ ಈ ಒಂದು ಸಂಚಿಕೆಯನ್ನು ಎಂಡ್ ತನಕ ನೋಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಸಂಚಿಕೆಯನ್ನು ಪ್ರಾರಂಭಿಸೋಣ. ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದು ಜನನ ಫಲ ಯಾವ ರೀತಿಯಾಗಿರುತ್ತೆ ಕೇಳಿದ್ರೆ, ಈ ವ್ಯಕ್ತಿಗಳು ದೇವತಾ ಭಕ್ತಿ ಉಳ್ತಕ್ಕಂಥವ್ರು. ಅಂದರೆ ಭಗವಂತನ ಬಗ್ಗೆ ವಿಶೇಷವಾಗಿರತಕ್ಕಂಥ ಶ್ರದ್ಧೆ ಹಾಗೂ ಭಕ್ತಿಯನ್ನು ಉಳ್ತಕ್ಕಂಥವ್ರು. ದೇವರು, ಧರ್ಮ ಇದರಲ್ಲಿ ವಿಶೇಷವಾಗಿರತಕ್ಕಂಥ ಶ್ರದ್ಧೆ ಹಾಗೂ ಭಕ್ತಿ ಈ ವ್ಯಕ್ತಿಗಳಲ್ಲಿ ಇರ್ತಕ್ಕಂಥದ್ದು. ಮತ್ತು ದೇವತಾ ಪೂಜಾ ಕಾರ್ಯಗಳಲ್ಲಿ, ದೇವತಾ ಕಾರ್ಯಗಳಲ್ಲಿ ಜೊತೆಗೆ ಏನು ಕೇಳಿದ್ರೆ ಧರ್ಮ ಕಾರ್ಯಗಳಲ್ಲಿ ಅತ್ಯಂತ ಶ್ರದ್ಧೆಯನ್ನು ಕೂಡ ಈ ವ್ಯಕ್ತಿಗಳು ಹೊಂದಿರ್ತಾರೆ ಅಂತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಈ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ ಒಂದು ಸಾರಿ ಉಗ್ರವಾಗಿರ್ತಕ್ಕಂಥ ಮನಸ್ಥಿತಿ, ಉಗ್ರವಾಗಿರ್ತಕ್ಕಂಥ ಕೋಪ, ಉಗ್ರವಾಗಿರ್ತಕ್ಕಂತಹ ಒಂದು ಏನು ಕೇಳಿದ್ರೆ ಕೋಪ ಬರ್ತಕ್ಕಂಥದ್ದು. ಮತ್ತೊಂದು ಸಾರಿ ವ್ಯಕ್ತಿಗಳು ಅತ್ಯಂತ ಸಮಾಧಾನಕಾರಿ ರೀತಿಯಲ್ಲಿ ವರ್ತನೆ ಮಾಡ್ತಕ್ಕಂಥದ್ದು. ಒಂದು ಸಾರಿ ಉಗ್ರ, ಮತ್ತೊಂದು ಸಾರಿ ಸಮಾಧಾನ, ಈ ರೀತಿಯಾಗಿ ಎರಡು ರೀತಿಯಾದಂತಹ ಗುಣ ಸ್ವಭಾವವನ್ನು ಮನಸ್ಥಿತಿಯನ್ನು ಒಳಗತಕ್ಕಂತಹ ವ್ಯಕ್ತಿಗಳು ಇವರಾಗಿರ್ತಾರೆ.
ಜೊತೆಗೆ ಏನು ಕೇಳಿದ್ರೆ, ಹೆಚ್ಚಾಗಿ ಗೆಳೆಯರ ಸಂಪರ್ಕವನ್ನು ಹೊಂದಿರೋದಿಲ್ಲ. ಅಂದ್ರೆ ಯಾರೇ ಅವರ ಗೆಳೆತನವನ್ನು ಬಯಸಿ ಬಂದರೂ ಕೂಡ ಅವರು ಅದನ್ನ ಏನ್ ಮಾಡಲ್ಲ, ಅಕ್ಸೆಪ್ಟ್ ಮಾಡಲ್ಲ, ಅಂದ್ರೆ ತೆಗೆದುಕೊಳ್ಳೋದಿಲ್ಲ. ಅವ್ರ ಜೊತೆಗೆ ಇರಬೇಕು, ಗೆಳೆತನವನ್ನು ಮಾಡಬೇಕು ಅಂತಕ್ಕಂಥ ಮನೋಭಾವನೆ ಇರೋದಿಲ್ಲ. ಸಾಕಷ್ಟು ಈ ವ್ಯಕ್ತಿಗಳು ಒಂಟಿತನದಲ್ಲೇ ಗೆಳೆತನವನ್ನು ಕಾಣ್ತಕ್ಕಂಥವ್ರು, ಒಂಟಿತನದಲ್ಲೇ ತನ್ನಷ್ಟಕ್ಕೆ ತಾನೇ ಜೀವನ ಮಾಡ್ತಕ್ಕಂಥ ಒಂದಿಷ್ಟು ಮನಸ್ಥಿತಿ ಈ ವ್ಯಕ್ತಿಗಳಿಗೆ ಇರತಕ್ಕಂಥದ್ದು. ಹೆಚ್ಚಾಗಿ ಸ್ನೇಹಿತರನ್ನ ಈ ವ್ಯಕ್ತಿಗಳು ಹೊಂದಿರೋದಿಲ್ಲ ಅಂತ. ಜೊತೆಗೆ ಏನು ಕೇಳಿದ್ರೆ, ಈ ವ್ಯಕ್ತಿಗಳು ವಿಶೇಷವಾಗಿರ್ತಕ್ಕಂತಹ ಮನಸ್ಥಿತಿ ಅಂತಂದ್ರೆ, ವ್ಯಕ್ತಿ ಹೇಗಿರ್ತಾನೋ ಹಾಗೆ ರಿಯಾಕ್ಟ್ ಮಾಡ್ತಾರೆ. ಅವ್ರು ಒಳ್ಳೆ ರೀತಿಯಲ್ಲಿ ಬಂದ್ರೆ ಒಳ್ಳೆ ರೀತಿಯಲ್ಲಿ, ಅಥವಾ ಕೆಟ್ಟ ರೀತಿಯಲ್ಲಿ ಬಂದ್ರೆ ಕೆಟ್ಟ ರೀತಿಯಲ್ಲಿ, ವ್ಯಕ್ತಿ ಹೇಗಿರ್ತಾನೋ ಹಾಗೆ ರಿಯಾಕ್ಟ್ ಮಾಡ್ತಕ್ಕಂಥ ಗುಣ ಸ್ವಭಾವ ಇರ್ತಕ್ಕಂಥದ್ದು. ಇನ್ನು ವಿಶಾಖ ನಕ್ಷತ್ರ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡ್ತಾ ಹೋದ್ರೆ, ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಸ್ವಭಾವ ಏನು ಕೇಳಿದ್ರೆ, ಅಹಂಕಾರ ಅಂತಕ್ಕಂಥದ್ದು ಹೆಚ್ಚಿಗೆ ಇರುತ್ತೆ ವ್ಯಕ್ತಿಗಳಿಗೆ. ಅಹಂಕಾರ ಸ್ವಭಾವ ಉಳ್ತಕ್ಕಂಥವ್ರು, ಅಹಂಕಾರವಾದಂತಹ ಮಾತುಗಳು, ಅಹಂಕಾರವಾದಂತಹ ಸ್ವಭಾವ. ಜೊತೆಗೆ ಏನು ಕೇಳಿದ್ರೆ, ಈ ವ್ಯಕ್ತಿಗಳು ಆ ಒಂದು ಅಹಂಕಾರದಿಂದ ಏನಾಗುತ್ತೆ ಕೇಳಿದ್ರೆ, ಬಂಧು ಬಾಂಧವ ವಿರೋಧವನ್ನು ಕಟ್ಕೊಳ್ತಾರೆ. ಬಂಧು ಬಾಂಧವ ವಿರೋಧಗಳನ್ನು ಕಟ್ಕೊಳ್ತಕ್ಕಂಥದ್ದು, ಬಂಧುಗಳಲ್ಲಿ ಸಂಬಂಧಿಕರಲ್ಲಿ ವಿರೋಧವನ್ನು ಕಟ್ಕೊಳ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ, ಅದ್ರ ಜೊತೆಗೇನೆ ಅತ್ಯಂತ ದ್ರವ್ಯವಂತರು ಕೂಡ ಆಗ್ತಾರೆ ಅಂತ. ಹಣಕಾಸು, ಧನಧಾನ್ಯ, ಆಭರಣ ಇವುಗಳಲ್ಲಿ ಅತ್ಯಂತ ದ್ರವ್ಯವನ್ನ ಒಂದು ಹೊಂದತಕ್ಕಂಥವ್ರು ಇವೆಲ್ಲ ಕೂಡ ಸಾಕಷ್ಟು ಇರುತ್ತೆ ಇವರ ಹತ್ರ. ಜೊತೆಗೆ ಏನು ಕೇಳಿದ್ರೆ, ಸುಖ ಜೀವನವನ್ನ ಮಾಡ್ತಕ್ಕಂಥವ್ರು, ಸುಖಮವಾಗಿರ್ತಕ್ಕಂಥ ಜೀವನ ಕಳೀತಕ್ಕಂಥವ್ರು, ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳೋ ಜೀವನದಲ್ಲಿ ಏನು ಜೀವನ ಕೊಟ್ಟಿದ್ದಾನೆ ಭಗವಂತ ಅದನ್ನು ಸುಖದ ರೀತಿಯಲ್ಲಿ ಸುಗಮವಾಗಿ ಕಳ್ಕೊಂಡು ಆರಾಮಾಗಿ ಇರ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ, ಈ ವ್ಯಕ್ತಿಗಳು ವಿರೋಧವನ್ನು ಕೂಡ ಹೆಚ್ಚಿಗೆ ಕಟ್ಕೊಳ್ತಾರೆ, ಜನರ ವಿರೋಧವನ್ನ ಕಟ್ಕೊಳ್ತಕ್ಕಂಥದ್ದು. ಇದು ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ಗುಣ ಸ್ವಭಾವ ಫಲ. ಇನ್ನು ವಿಶಾಖ ನಕ್ಷತ್ರ ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವವನ್ನು ನೋಡಿದಾಗ ಈ ವ್ಯಕ್ತಿಗಳು ಧರ್ಮಶೀಲರಾಗ್ತಾರೆ. ಧರ್ಮವನ್ನ ಕಾಪಾಡ್ತಕ್ಕಂಥವ್ರು, ಧರ್ಮದ ಬಗ್ಗೆ ನಂಬಿಕೆ ಇರತಕ್ಕಂಥವ್ರು, ಆ ಧರ್ಮವನ್ನ ಪರಿಪಾಲನೆ ಮಾಡ್ತಕ್ಕಂಥದ್ದು, ಧರ್ಮ ಜಾಗೃತಿಯನ್ನು ಮೂಡಿಸ್ತಕ್ಕಂತಹ ಗುಣ ಸ್ವಭಾವ ಈ ವ್ಯಕ್ತಿಗಳಿಗೆ ಹೆಚ್ಚಾಗಿರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ, ರಾಜವಂತರು, ರಾಜಯೋಗವನ್ನು ಕೂಡ ಅನುಭವಿಸ್ತಕ್ಕಂಥವ್ರು ಅಂತೇಳಿ.
ರಾಜಯೋಗವನ್ನು ಅನುಭವಿಸ್ತಕ್ಕಂಥವ್ರು. ಎಲ್ಲಾ ರೀತಿಯಂಥ ಯೋಗಗಳು ಹುಡ್ಕೊಂಡ್ಬರುತ್ತೆ ಈ ವ್ಯಕ್ತಿಗಳಿಗೆ. ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು ಹಾಗೂ ವೈಭೋಗದಿಂದ ಬದುಕ್ತಕ್ಕಂಥದ್ದು, ಐಷಾರಾಮಿ ಜೀವನವನ್ನು ಮಾಡ್ತಕ್ಕಂಥದ್ದು, ರಾಜ ವೈಭವ ಅಂತಕ್ಕಂಥದ್ದನ್ನ ಈ ವ್ಯಕ್ತಿಗಳು ಜೀವನದಲ್ಲಿ ಹೊಂದುತ್ತಾರೆ ಅಂತಕ್ಕಂಥದ್ದು. ಜೊತೆಗೆ ಶಾಂತ ಸ್ವಭಾವದವರು ಕೂಡ ಆಗಿರ್ತಾರೆ. ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಶಾಂತ ಸ್ವಭಾವದವರಾಗಿರ್ತಾರೆ, ಶಾಂತವಾಗಿರ್ತಾರೆ. ಜೊತೆಗೆ ಸುಖವಂತರು. ನಾನು ಹೇಳಿದಾಗೆ ಎಲ್ಲ ರೀತಿಯ ಸುಖವನ್ನ ಅನುಭವಿಸ್ತಕ್ಕಂತಹ ಒಂದು ಯೋಗ ಈ ವ್ಯಕ್ತಿಗಳಿಗೆ ಇರತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ, ಅನ್ಯಾಯದಿಂದ ಯಾವತ್ತೂ ಕೂಡ ಇವರು ಹಣವನ್ನು ಸಂಪಾದನೆ ಮಾಡೋದಿಲ್ಲ. 1 ರೂಪಾಯಿ ಕೂಡ ಅನ್ಯಾಯದಿಂದ ಸಂಪಾದನೆ ಮಾಡೋದಿಲ್ಲ. 10 ರೂಪಾಯಿ ಸಂಪಾದನೆ ಮಾಡಿದ್ರು ಕೂಡ ಅದನ್ನ ನ್ಯಾಯಯುತವಾಗಿ ಸಂಪಾದನೆ ಮಾಡಬೇಕು ಅಂತಕ್ಕಂತಹ ಮನಸ್ಥಿತಿ ಇವರಾಗುತ್ತೆ. ಅಂದ್ರೆ ಯಾರಿಗೂ ಕೂಡ ತೊಂದರೆಯನ್ನು ಮಾಡದೆ, ಯಾರಿಗೂ ಕೂಡ ಅನ್ಯಾಯವನ್ನು ಮಾಡದೆ, ತಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನ್ಯಾಯಯುತವಾಗಿ ಸಂಪಾದನೆಯನ್ನು ಮಾಡಬೇಕು. ಯಾರಿಗೂ ನಾವೇನ್ ಮಾಡಬಾರ್ದು, ಅನ್ಯಾಯವನ್ನು ಮಾಡಬಾರ್ದು ಅಂತಕ್ಕಂತಹ ಮನಸ್ಥಿತಿ ಇವರಿಗಿರುತ್ತೆ. ತಾವು ಸಂಪಾದನೆ ಮಾಡ್ತಕ್ಕಂಥ ಹಣವನ್ನ ಅತ್ಯಂತ ನ್ಯಾಯಯುತವಾಗಿ ಸಂಪಾದನೆ ಮಾಡ್ತಾರೆ ಮತ್ತು ಜೀವನದಲ್ಲಿ ಯಶಸ್ಸನ್ನ ಪಡೆದುಕೊಳ್ಳಿಕ್ಕೆ ಇವರು ಹೋರಾಡ್ತಾರೆ ಅಂತಕ್ಕಂಥ ಮಾತು. ಜೊತೆಗೆ ಏನು ಕೇಳಿದ್ರೆ, ಈ ವಿಶಾಖ ನಕ್ಷತ್ರ ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣಸ್ವಭಾವವನ್ನು ನೋಡೋದಾದ್ರೆ ಇವ್ರು ಹೆಂಗಪ್ಪ ಅಂತ ಕೇಳಿದ್ರೆ ಕೀರ್ತಿವಂತರಾಗಿರ್ತಾರೆ. ಇವರು ಎಲ್ಲ ರೀತಿಯಾದಂಥ ಉತ್ತಮವಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ಒಳ್ಳೆಯ ಹೆಸರು, ಸ್ಥಾನಮಾನ, ಗೌರವವನ್ನು ಪಡ್ತಕ್ಕಂಥದ್ದು, ಅದೇ ರೀತಿಯಾಗಿ ಕೀರ್ತಿಯನ್ನು ಕೂಡ ಸಂಪಾದನೆ ಮಾಡ್ತಕ್ಕಂಥ ಗುಣ ಸ್ವಭಾವ ಇವ್ರದ್ದಾಗಿರುತ್ತೆ. ಜೊತೆಗೆ ಬಂಧು ಬಾಂಧವರೊಂದಿಗೆ ವಿಶೇಷವಾಗಿರ್ತಕ್ಕಂಥ ಪ್ರೀತಿ ಉಳ್ತಕ್ಕಂಥವ್ರಾಗಿರ್ತಾರೆ. ಎಲ್ಲ ಬಂಧುಗಳನ್ನ ಪ್ರೀತಿಯಿಂದ ಕಾಣ್ತಾರೆ, ಆ ಬಂಧುಗಳು ಸಹಿತ ಇವರನ್ನ ಅತ್ಯಂತ ಪ್ರೇಮದಿಂದ ಕಾಣ್ತಾರೆ ಅಂತಕ್ಕಂಥದ್ದು. ಮತ್ತೆ ಅತ್ಯಂತ ಬುದ್ಧಿಶಾಲಿಗಳಾಗಿರ್ತಾರೆ. ಮೂರನೇ ಚರಣ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಅತ್ಯಂತ ಬುದ್ಧಿಶಾಲಿಗಳಾಗಿರ್ತಾರೆ. ವ್ಯವಹಾರದಲ್ಲೂ ಕೂಡ ಚಾತುರ್ಯತೆಯನ್ನು ಹೊಂದಿರತಕ್ಕಂಥವ್ರು, ಮಾಡ್ತಕ್ಕಂಥ ಕೆಲಸಗಳಲ್ಲಿ ವ್ಯವಹಾರದಲ್ಲಿ ಏನು ಕೇಳಿದ್ರೆ ಚಾತುರ್ಯವನ್ನು ಹೊಂದಿರತಕ್ಕಂಥವ್ರು. ಜೊತೆಗೆ ಸಮಾಧಾನ ಮನಸ್ಕರು ಕೂಡ ಆಗಿರ್ತಾರೆ ಅಂತ ಹೇಳಿ. ಸಮಾಧಾನ ಮನಸ್ಥಿತಿ, ಆಗಲೇ ಹೇಳಿದಾಗೆ ಶಾಂತ ಸ್ವಭಾವ, ಸಮಾಧಾನ, ಯಾವುದೇ ವಿಚಾರವಾಗಿ, ವ್ಯಕ್ತಿ ವಿಚಾರವಾಗಿ, ವಸ್ತು ವಿಚಾರವಾಗಿ, ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಕೆಲಸದ ವಿಚಾರವಾಗಿ ಏನು ಕೇಳಿದ್ರೆ ಶಾಂತವಾಗಿರ್ತಕ್ಕಂಥ ಸ್ವಭಾವ ಈ ವ್ಯಕ್ತಿಗಳದ್ದು ಆಗಿರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಆ ಒಂದು ಸಮಾಧಾನವಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಉಳಿಸ್ಕೊಂಡು ತಮ್ಮ ವ್ಯವಹಾರದಲ್ಲಿ, ಕೆಲಸದಲ್ಲಿ ಚಾತುರ್ಯವನ್ನು ಹೊಂದತಕ್ಕಂಥವ್ರು, ಲಾಭವನ್ನು ಗಳಿಸ್ತಕ್ಕಂಥ ಮನಸ್ಥಿತಿ ಇವರಿಗಿರ್ತಕ್ಕಂಥದ್ದು. ಶುದ್ಧವಾಗಿರ್ತಕ್ಕಂಥ ಮನಸ್ಥಿತಿ ಕೂಡ ಈ ವ್ಯಕ್ತಿಗಳು ಇರತಕ್ಕಂಥದ್ದು. ಇದು ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದು ಸ್ವಭಾವ ಆಗಿದೆ. ಇನ್ನು ವಿಶಾಖ ನಕ್ಷತ್ರ ಚತುರ್ಥ ಚರಣ ಅಂದ್ರೆ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಸ್ವಭಾವ ನೋಡೋದಾದ್ರೆ ಇವರು ಸಮಾಜದಲ್ಲಿ ಅತ್ಯಂತ ಗೌರವ ಆದರಗಳನ್ನ, ಮಾನ ಮರ್ಯಾದೆಗಳನ್ನ ಹೆಚ್ಚಾಗಿ ಸಂಪಾದನೆ ಮಾಡಿರ್ತಾರೆ. ಅಂದ್ರೆ ಗೌರವವಾಗಿ ಜೀವನ ಮಾಡ್ತಕ್ಕಂಥದ್ದು, ಮಾನ ಮರ್ಯಾದೆಗೆ ಅಂಜತಕ್ಕಂಥದ್ದು, ಗೌರವಗಳನ್ನ ಏನು ಕೇಳಿದ್ರೆ ಸಂಪಾದನೆ ಮಾಡ್ತಕ್ಕಂಥದ್ದು, ಆ ಗೌರವವನ್ನು ಉಳಿಸ್ಕೊಳ್ಳಿಕ್ಕೆ ಆ ರೀತಿಯಾಗಿ ನಡ್ಕೊಳ್ಬೇಕಲ್ವಾ, ಅಂತಹ ಮನಸ್ಥಿತಿ ಈ ವ್ಯಕ್ತಿಗಳಿಗಿರುತ್ತೆ. ಅತ್ಯಂತ ಗೌರವಯುತವಾಗಿ ಜೀವನವನ್ನು ಮಾಡ್ತಾ ಇರ್ತಾರೆ. ಜೊತೆಗೆ ಸಮಾಜದಲ್ಲಿ ಹಣವಂತರು ಕೂಡ ಆಗಿರ್ತಾರೆ. ಒಳ್ಳೆ ಹಣವನ್ನು ಸಂಪಾದನೆ ಮಾಡ್ತಕ್ಕ ಧನ ಸಂಪತ್ತು ಅಂತಕ್ಕಂಥದ್ದು ಹೆಚ್ಚಾಗಿ ಈ ವ್ಯಕ್ತಿಗಳಲ್ಲಿ ಕಂಡು ಬರುತ್ತೆ. ಜೊತೆಗೆ ಸ್ತ್ರೀಯರನ್ನು ಕುರಿತಾಗಿ ವಿಶೇಷವಾಗಿರ್ತಕ್ಕಂಥ ಪ್ರೇಮ, ಕಾಳಜಿ, ವಾತ್ಸಲ್ಯ ಅಂತಕ್ಕಂಥದ್ದು, ಸ್ತ್ರೀ ಪೂರ್ವಕವಾಗಿ ಗೌರವ ಇರ್ತಕ್ಕಂಥದ್ದು ಈ ವ್ಯಕ್ತಿಗಳ ಒಂದು ಸ್ವಭಾವ ಆಗಿರ್ತಕ್ಕಂಥದ್ದು. ಜೊತೆಗೆ ಈ ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ನೋಡೋದಾದ್ರೆ ಎಲ್ಲರನ್ನೂ ಕೂಡ ಸಮಾನ ಮನಸ್ಥಿತಿಯಿಂದ ನೋಡ್ತಾರೆ. ಆದ್ರೆ ಇವ್ರಿಗೆ ಯಾರಾದ್ರೂ ಅನ್ಯಾಯವನ್ನು ಮಾಡ್ಲಿಕ್ಕೆ ಬಂದ್ರೆ ಅವರು ಸಹಿಸೋದಿಲ್ಲ. ನ್ಯಾಯಕ್ಕೆ ನ್ಯಾಯ, ಅನ್ಯಾಯಕ್ಕೆ ಅನ್ಯಾಯ ಅಂತಕ್ಕಂಥ ಮನಸ್ಥಿತಿ ಇವ್ರದ್ದಾಗಿರುತ್ತೆ. ಅದು ಯಾವುದೇ ವಿಚಾರ ಇರಲಿ ಅದನ್ನ ಸರಿಸಮಾನವಾಗಿ ತೂಗಿಸ್ಕೊಂಡು ಹೋಗ್ತಕ್ಕಂತಹ ಒಂದು ಸ್ಥಿತಿಗತಿಗಳು ಇವ್ರ ಜೀವನದಲ್ಲಿ ನಡೆಯುತ್ತೆ ಅಂತಕ್ಕಂಥದ್ದು. ಹೀಗೆ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಚತುರ್ಥ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವಗಳು, ಚರಣ ಫಲಗಳು ಈ ರೀತಿ ಆಯಿತು. ಇನ್ನು ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜೀವಿತ ಕಾಲಾವಧಿಯಲ್ಲಿ ಬರ್ಬೋದಂತಹ ತೊಂದರೆಗಳು, ಸಂಕಟಗಳು ಅಥವಾ ಕಂಟಕಗಳು ಯಾವುದು ಅಂತಕ್ಕಂಥ ವಿಚಾರವನ್ನು ನೋಡೋದಾದ್ರೆ ಈ ವ್ಯಕ್ತಿಗಳು ಪ್ರಥಮ ವರ್ಷದಲ್ಲಿ ಏನಾಗುತ್ತೆ ಕೇಳಿದ್ರೆ ಶೀತ ಹಾಗೂ ವಾತಗಳಿಂದ ಬಳಲ್ತಕ್ಕಂಥದ್ದು. ಹುಟ್ಟಿರ್ತಕ್ಕಂಥ ಜನನವಾಗಿರ್ತಕ್ಕಂಥ ಒಂದನೇ ವರ್ಷದ ಮಗು ಇರಬೇಕಾದ್ರೆ ಶೀತ ಹಾಗೂ ವಾತಗಳಿಂದ ಬರತಕ್ಕಂಥ ಕಾಯಿಲೆಗಳಿಂದ, ರೋಗಗಳಿಂದ ಬಳಲ್ತಕ್ಕಂಥದ್ದು, ಪೀಡೆ ಆಗ್ತಕ್ಕಂಥದ್ದು. ಮತ್ತು ಏನು ಕೇಳಿದ್ರೆ ಏನು ಮೂರನೇ ವರ್ಷ ಆದ್ಮೇಲೆ ಸನ್ನಿವಾತಾದಿ ಹಾಗೂ ಉಗ್ರ ಜ್ವರ ಬರ್ತಕ್ಕಂಥದ್ದು, ಸ್ವಲ್ಪ ಕೆಟ್ಟದಾಗಿರ್ತಕ್ಕಂಥ ಜ್ವರಗಳು, ವಿಶೇಷವಾಗಿ ಏನು ಕೇಳಿದ್ರೆ ತೊಂದರೆ ಕೊಡ್ತಕ್ಕಂತಹ ಜ್ವರಗಳು ಬರ್ತಕ್ಕಂಥದ್ದು, ಉಗ್ರವಾಗಿರ್ತಕ್ಕ ಜ್ವರಗಳು ಬರ್ತ ಸಾಧ್ಯತೆ ಇರುತ್ತೆ. ಇಲ್ಲ ಏನು ಕೇಳಿದ್ರೆ ಮೈಗಳಲ್ಲಿ ಹುಣ್ಣಾಗ್ತಕ್ಕಂಥದ್ದು, ಚರ್ಮಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳು ಬರ್ತಕ್ಕಂಥದ್ದು, ಹುಣ್ಣುಗಳು ಅಂತ ಹೇಳ್ತೀರಿ, ಗಲ್ಲಿ ಗಲ್ಲಿ ತರ ಆಗಿರುತ್ತೆ, ಮೈ ತುಂಬ ಹುಣ್ಣುಗಳಾಗ್ತಕ್ಕಂಥದ್ದು, ಚರ್ಮ ಕಾಯಿಲೆಗಳು ಬರ್ತಕ್ಕಂಥದ್ದು. ಇಲ್ವಾದಲ್ಲಿ ಏನಾಗುತ್ತೆ ಕೇಳಿದ್ರೆ ಈ ವ್ಯಕ್ತಿಗಳಿಗೆ ಪೆಟ್ಟು ಬೀಳ್ತಕ್ಕಂಥದ್ದು, ಅಂದ್ರೆ ಬಿದ್ದು ಗಾಯ ಮಾಡ್ಕೊಳ್ತಕ್ಕಂಥದ್ದು ಮೈ ತುಂಬ, ಈ ಸಾಧ್ಯತೆ ಇರುತ್ತೆ. ಇದರಿಂದ ತೊಂದರೆ ಆಗ್ತಕ್ಕಂಥದ್ದು. ಇನ್ನು ಒಂದು 8 ವರ್ಷ ಆದ ಮೇಲೆ ನೀರಿನಿಂದ ಗಂಡಾಂತರ. ವಿಶಾಖ ಅನ್ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು 8 ವರ್ಷದ ಮಗು ಇದ್ದಾಗ ಏನಾಗುತ್ತೆ ಅಂದ್ರೆ ನೀರಿಂದ ಜಲಗಂಡಾಂತರ ಅಂತ ಹೇಳ್ತಾರೆ. ನೀರಿಂದ ಸಂಬಂಧಪಟ್ಟಂತ ಸಮಸ್ಯೆಗಳು, ತೊಂದರೆಗಳು, ಕಂಟಗಳು ಬರ್ತಕ್ಕಂಥದ್ದು. ಜೊತೆಗೆ ಒಂದು 12 ವರ್ಷ ಆದ್ಮೇಲೆ ಅಗ್ನಿಯಿಂದ ಅಪಮೃತ್ಯು ಭಯ ಉಂಟಾಗ್ತಕ್ಕಂಥದ್ದು. 40 ವರ್ಷ ಆದ್ಮೇಲೆ ಏನು ಕೇಳಿದ್ರೆ ವಿಷಪ್ರಯೋಗಾದಿ ಭಯ ಅಂತ ಹೇಳ್ತಾರೆ. ಏನು ಕೇಳಿದ್ರೆ ವಿಷಪ್ರಯೋಗಾದಿ ಅಂತಂದ್ರೆ ಅನೇಕ ರೀತಿಯಾದಂತಹ ಪ್ರಯೋಗಗಳು, ಕೆಟ್ಟ ಕೆಟ್ಟ ಪ್ರಯೋಗಗಳು ಇವ್ರ ಮೇಲೆ ಆಗುತ್ತೆ. ಜೊತೆಗೆ 45 ವರ್ಷ ಆದಮೇಲೆ ಮಕ್ಕಳಿಂದ ಸಂಕಟ, ಜನ್ಮ ಕೊಟ್ಟಿರ್ತಕ್ಕಂತಹ ಮಕ್ಕಳಿಂದ ತೊಂದರೆ ಅನುಭವಿಸ್ತಕ್ಕಂಥದ್ದು, ಸಂಕಟ, ಬಾಧೆ, ಕಿರುಕುಳ ಅನುಭವಿಸ್ತಕ್ಕಂಥ ಸಾಧ್ಯತೆ ಈ ವ್ಯಕ್ತಿಗಳಿಗೆ ಹೆಚ್ಚಾಗಿರ್ತಕ್ಕಂಥದ್ದು. ಅದರಿಂದ ಮನಃಶಾಂತಿ ಕೂಡ ಹೋಗ್ತಕ್ಕಂಥದ್ದು. ಇನ್ನೊಂದು 50 ವರ್ಷ ಆದ ಮೇಲೆ ಏನು ಕೇಳಿದ್ರೆ ಒಂದು ಸ್ತ್ರೀಯಿಂದ ಏನಾಗ್ತದೆ ಕೇಳಿದ್ರೆ ತೊಂದರೆ ಆಗ್ತಕ್ಕಂಥದ್ದು. ಮತ್ತು ಉದರ ಸಂಬಂಧಪಟ್ಟ ಹಾಗೆ ಏನಾಗುತ್ತೆ ಕೇಳಿದ್ರೆ, ಉದರ ಅಂದ್ರೆ ಹೊಟ್ಟೆಗೆ ಸಂಬಂಧಪಟ್ಟಂತ ಕಾಯಿಲೆಗಳು ಹೆಚ್ಚು ಬರುತ್ತೆ, ಹೊಟ್ಟೆ ನೋವು ಕಾಣಿಸ್ಕೊಳ್ತಕ್ಕಂಥದ್ದು, ಅಥವಾ ಶರೀರದಲ್ಲಿ ಮೂಲಭೂತವಾಗಿರ್ತಕ್ಕಂತಹ ಉದರ ಅದಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳು ಬರ್ತಕ್ಕಂಥ ಪೀಡೆ ಉಂಟು ಮಾಡ್ತಕ್ಕಂಥದ್ದು. ಹಾಗೂ ಸಂಧಿವಾತಗಳು ಹೆಚ್ಚಾಗ್ತಕ್ಕಂಥದ್ದು, ನರಕಾಯಿಲೆಗಳು ಅಂತ ಹೇಳ್ತಾರೆ, ಸಂಧಿವಾತ ನೋವು ಬರ್ತಕ್ಕಂಥದ್ದು, ನರಬೇನೆಗಳು ಬರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಈ ವ್ಯಕ್ತಿಗಳಿಗೆ ಒಂದು ಸ್ತ್ರೀಯಿಂದ ಕೂಡ ಕಂಟಕ ಬರ್ತಕ್ಕಂಥದ್ದು. ಇವೆಲ್ಲವನ್ನ ಕಳ್ಕೊಂಡ್ರೆ ಈ ವ್ಯಕ್ತಿಗಳಿಗೆ 87 ವರ್ಷಗಳ ಕಾಲ, ಸರಿ ಸುಮಾರು ಒಂದು 90 ವರ್ಷ ಆಯುಷ್ಯ ಕಟ್ಟಿಟ್ಟು ಬುತ್ತಿ ಅಂತ. ಅಂದ್ರೆ ಈ ಸಮಸ್ಯೆಗಳು, ಜಂಜಾಟಗಳು, ಚಿಂತೆಗಳು, ಅಪವಾದಗಳು, ನಿಂದನೆಗಳು, ಮಕ್ಕಳಿಂದ ತೊಂದರೆ ಇವೆಲ್ಲವನ್ನು ಕಳೆದು ಆ ವ್ಯಕ್ತಿ ಗಟ್ಟಿಯಾಗಿ ನಿಂತ್ಕೊಂಡ, ಜೀವನದಲ್ಲಿ ಎಲ್ಲವನ್ನೂ ಕೂಡ ಅನುಭವಿಸಿ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾನೆ, ಅನುಭವಿಸಿ ತಾನೂ ಕೂಡ ಇದು ಹಣೆ ಬರೆದಿರ್ತಕ್ಕಂಥದ್ದು, ಏನು ಮಾಡ್ಲಿಕ್ಕಾಗಲ್ಲ ಅಂತ ಹೇಳಿ ಎಲ್ಲವನ್ನು ಗಟ್ಟಿಯಾಗಿ ಎದುರಿಸಿ ನಿಂತ್ಕೊಂಡ ಅಂದ್ರೆ ಒಂದು 87ರಿಂದ 90 ವರ್ಷ ಆಯುಷ್ಯ ಈ ವ್ಯಕ್ತಿಗಳಿಗೆ ಇರ್ತಕ್ಕಂಥದ್ದು. ವಿಶಾಖ ನಕ್ಷತ್ರದ ವ್ಯಕ್ತಿಗಳು ವಿಶೇಷವಾಗಿ ಏನು ಕೇಳಿದ್ರೆ ಯಾವ ರೀತಿಯಾಗಿರ್ತಾರೆ ಅಂದ್ರೆ ಒಳ್ಳೇದಕ್ಕೆ ಒಳ್ಳೇದು, ಕೆಟ್ಟದ್ದಕ್ಕೆ ಕೆಟ್ಟದ್ದು ಅಂತಕ್ಕಂಥ ಸ್ವಭಾವದವರು ಅಂತ ಹೇಳಿ. ಈ ವಿಶಾಖ ನಕ್ಷತ್ರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ನೀವು ಯಾರಿದ್ದೀರಿ, ನೀವೆಲ್ಲರೂ ಕೂಡ ಏನು ಕೇಳಿದ್ರೆ ಭಗವಂತನ ಆರಾಧನೆ ಎಷ್ಟು ಮಾಡ್ತೀರೋ ಅಷ್ಟು ನಿಮಗೆ ಜೀವನದಲ್ಲಿ ಅನುಕೂಲತೆ ಆಗುತ್ತೆ. ವಿಶಾಖ ಅಂತಕ್ಕಂಥ ವ್ಯಕ್ತಿಗಳು ಯಾರು ಭಗವಂತನ ಆರಾಧನೆ ಮಾಡೋದಿಲ್ಲೋ ಈ ವ್ಯಕ್ತಿಗಳಿಗೆ ಏನಾಗುತ್ತೆ ಕೇಳಿದ್ರೆ ಈ ನಾನು ಹೇಳಿರ್ತಕ್ಕಂಥ ಅಷ್ಟು ಸಮಸ್ಯೆಗಳು ಜೀವನದಲ್ಲಿ ಕಾಣಿಸ್ಕೊಳ್ಳುತ್ತೆ ಅವರಿಗೆ. ಯಾರು ದೇವತಾರಾಧನೆ ಮಾಡ್ತಾ ಇರ್ತೀರಿ ಅವರೆಲ್ಲರೂ ಕೂಡ ಸಮಾಜದಲ್ಲಿ ಒಳ್ಳೆ ಹೆಸರು, ಸ್ಥಾನ, ಗೌರವ ಪಡ್ಕೊಳ್ತೀರಿ. ಜೊತೆಗೆ ಏನು ಕೇಳಿದ್ರೆ ಸಮಾಜದಲ್ಲಿ ಉತ್ತಮವಾಗಿರ್ತಕ್ಕ ಸ್ಥಾನವನ್ನು ಕೂಡ ಪಡ್ಕೊಳ್ತೀರಿ, ಚೆನ್ನಾಗಿರ್ತೀರಿ ಅಂತಕ್ಕಂಥದ್ದು. ಇದಿಷ್ಟು ಏನು ಕೇಳಿದ್ರೆ ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜನನ ಫಲಗಳು ಹಾಗೂ ಚರಣ ಫಲಗಳು, ಜೊತೆಗೆ ಜೀವನದಲ್ಲಿ ಬರ್ಬೋದಂತ ಒಂದಿಷ್ಟು ಕಂಟಕ ಹಾಗೂ ಸಮಸ್ಯೆಗಳು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ನಕ್ಷತ್ರ ಬಂದ್ಬಿಟ್ಟು ಅನುರಾಧ ನಕ್ಷತ್ರ. ಈ ಒಂದು ಅನುರಾಧ ನಕ್ಷತ್ರ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಗುಣ ಸ್ವಭಾವ ಯಾವ ರೀತಿಯಾಗಿರುತ್ತೆ, ಚರಣ ಫಲಗಳು ಯಾವ ರೀತಿಯಾಗಿರುತ್ತೆ ಮತ್ತು ಬರ್ಬೋದಂತ ಕಂಟಕಗಳು ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರವನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.
ಹಾಗೆ ತಮ್ಮಲ್ಲಿ ವಿಶೇಷವಾಗಿರತಕ್ಕಂಥ ಕಳಕಳಿ ವಿನಂತಿ ಅಂತ ಅನ್ಕೊಳ್ಳಿ. ನಮ್ಮ ಸನಾತನ 95 ಚಾನಲ್ನಲ್ಲಿ ಈವರೆಗೂ ಸಹಿತ ನಾವು ಜನಹಿತಕ್ಕಾಗಿ ಪ್ರತಿ ಭಾನುವಾರ ಸಹಿತ ಕವಡೆ ಶಾಸ್ತ್ರವನ್ನು ಉಚಿತವಾಗಿ ಹೇಳ್ತಾ ಇದ್ದೀವಿ. ಮಧ್ಯಮ ವರ್ಗದವರು, ಬಡವರಿಗೆ ಇದರಿಂದ ತುಂಬ ಅನುಕೂಲ ಆಗ್ತಿದೆ. ನನಗೂ ಕೂಡ ವಾಟ್ಸಪ್ ಕಾಲ್ಗಳು ಬರುತ್ತೆ, ಕರೆಯನ್ನು ಕೂಡ ಮಾಡಿ ಮಾತಾಡ್ತಾರೆ ಎಷ್ಟೋ ಜನ. ವಿಶೇಷವಾಗಿ ಕೆಲವು ಜನ ಏನು ಕೇಳಿದ್ರೆ, ಲೈವ್ನಲ್ಲಿ ಬಂದಾಗ, ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಬಂದಾಗ ಸಂಪೂರ್ಣವಾದಂಥ ಮಾಹಿತಿ ತಿಳಿಯೋದಿಲ್ಲ ಗುರುಗಳೇ, ಹಾಗಾಗಿ ಆ ಸಂಪೂರ್ಣವಾದಂಥ ಮಾಹಿತಿನ ಹೇಗೆ ತಿಳ್ಕೊಳ್ಬೇಕು ಅಂತಂದಾಗ ನಾನು ಹೇಳ್ತೀನಿ, ಈಗಾಗಲೇ ನಮ್ಮ ಒಂದು ಸನಾತನ 95 ಚಾನಲ್ನಲ್ಲಿ ಎಲ್ಲ ರೀತಿಯಾದಂಥ ಶಾಪಗಳಿಗೆ ಸಂಬಂಧಪಟ್ಟಂಥ ವಿಡಿಯೋಗಳು ಬಂದಿದೆ. ಅದನ್ನು ನೋಡಿ, ಒಂದು 5 ರಿಂದ 10 ನಿಮಿಷ ಇರುತ್ತೆ. ಆ ಶಾಪಗಳು ಯಾವ ರೀತಿಯಾಗಿ ಬರುತ್ತೆ, ಏನು ಕತೆ, ಮತ್ತು ಈ ಶಾಪದಿಂದ ವಿಮೋಚನೆ ಹೇಗೆ ಪಡ್ಕೊಳ್ಬೋದು ಅಂತಕ್ಕಂಥ ವಿಚಾರವಾಗಿ ಸಾಕಷ್ಟು ಮಾಹಿತಿಗಳನ್ನು ಎಲ್ಲರಿಗೂ ಅರ್ಥವಾಗತಕ್ಕಂತಹ ಒಂದು ವಿಧಾನದಲ್ಲಿ ಹೇಳಲಾಗಿದೆ. ಎಲ್ಲರೂ ಕೂಡ ಅದನ್ನು ನೋಡಿ ಖಂಡಿತವಾಗ್ಲೂ ಕೂಡ ಅನುಕೂಲವಾಗುತ್ತೆ ಅಂತಕ್ಕಂಥದ್ದು. ಜೊತೆಗೆ ತಮ್ಮ ಮಕ್ಕಳಿಗೆ ತಾವು ಏನು ಮಾಡಿ ಕೇಳಿದ್ರೆ ಮನೆಯಲ್ಲಿ ಸಂಸ್ಕಾರ ಕೊಡ್ತಕ್ಕಂಥ ವಿಚಾರವನ್ನು ಮರಿಬೇಡಿ. ಸಾಧ್ಯವಾದರೆ ಭಗವದ್ಗೀತೆಯ ಬುಕ್ಕನ್ನು ತಂದು ಕೊಡಿ ಮಕ್ಕಳಿಗೆ, ಅದು ಜೀವನದ ಸಾರವನ್ನು ಹೇಳ್ಕೊಡುತ್ತೆ. ಅವರ ಜೀವನದಲ್ಲಿ ಚೆನ್ನಾಗಿರ್ಲಿಕ್ಕೆ, ನಮ್ಮ ಸನಾತನ ಧರ್ಮವನ್ನು ಕಾಪಾಡಲಿಕ್ಕೆ ಅನುಕೂಲವಾಗುತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇಂದಿನ ಒಂದು ಸಂಚಿಕೆಯಲ್ಲಿ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಒಳ್ಳೇದಾಗಲಿ, ಭಗವಂತ ಎಲ್ಲರಿಗೂ ಒಳ್ಳೆಯ ಆಯುಷ್ಯ, ಆನಂದ, ಆರೋಗ್ಯ ಭಾಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನ ಭವಂತು, ಲೋಕಾ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗಲಿ.